ನಮಸ್ಕಾರ ವೀಕ್ಷಕರೇ, TV24 ಪ್ಲಸ್ಗೆ ಸ್ವಾಗತ. ನಾನು ಪೂಜಾ ಹೊನಕುಪ್ಪೆ. ಬೆಳಗಾವಿಯಲ್ಲಿ ಸಾವಿರಾರು ಜನ ಮಹಿಳೆಯರಿಗೆ ಕೋಟ್ಯಾಂತರ ರೂಪಾಯಿ ವಂಚನೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ನ್ಯಾಯಕ್ಕಾಗಿ ಸಚಿವ satishjarkiholi ಅವರನ್ನು ಮಹಿಳೆಯರು ಭೇಟಿ ಮಾಡಿದ್ದಾರೆ. ಬೆಳಗಾವಿ ನಗರದ ಸಂಗೊಳ್ಳಿ ರಾಯಣ್ಣ ಸರ್ಕಲ್ ಬಳಿ ಇರುವ ಕಾಂಗ್ರೆಸ್ ಕಚೇರಿಯಲ್ಲಿ ಸಾವಿರಾರು ಮಹಿಳೆಯರು ಸಚಿವ satishjarkiholi ಭೇಟಿ ಮಾಡಲಾಗಿದೆ. ಸಣ್ಣ ಪುಟ್ಟ ಮಕ್ಕಳನ್ನು ಕಂಕಳಲ್ಲಿ ಹೊತ್ತು satishjarkiholi ಭೇಟಿಗೆ ಬಂದ ಮಹಿಳೆಯರನ್ನು ನೋಡಿದ ಸಚಿವರು ಮಹಿಳೆಯರಿಗಾದ ಅನ್ಯಾಯ ಸರಿಪಡಿಸುವಂತೆ ಭರವಸೆ ನೀಡಿದ್ದಾರೆ. ಈಗಾಗಲೇ ವಂಚಿಸಿದ ಮಹಿಳೆ ಯಲ್ಲವ್ವ ಬನ್ನಿಬಾಗಿಯನ್ನು ಕಾಕತ್ತಿ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಈ ಪ್ರಕರಣದಲ್ಲಿ ಯಾರೂ ಕೂಡ ಅಂಜುವ ಅವಶ್ಯಕತೆ ಇಲ್ಲ. ಮಹಿಳೆಯರಿಗಾದ ಅನ್ಯಾಯ ನಮಗೆ ತಿಳಿದಿದೆ. ಫೈನಾನ್ಸ್ನವರು ಅನವಶ್ಯಕವಾಗಿ ಕಿರುಕುಳ ಕೊಡದಂತೆ ನೋಡಿಕೊಳ್ಳುತ್ತೇವೆ. ಜೊತೆಗೆ ಎಲ್ಲರಿಗೂ ನ್ಯಾಯ ಕೊಡಿಸುತ್ತೇವೆ ಎಂದು ಭರವಸೆ ನೀಡಿದ್ದಾರೆ.
ಸಬ್ಸಿಡಿ ಅಂತ ಹೇಳಿ ತಗೊಂಡದ್ರಿ. ಈಗ ಕಂತುಗಳ ಅವ್ರ ಸರ್ಗಳ ಬರಾಕತ್ತಾರ್ರಿ, ಕಟ್ಟ ಕಟ್ ಅಂತ ಹೇಳ್ರಿ. ಅದು ಹೊತ್ತು ಏರ್ಬಿಡದತ್ತಿ.
ದೋಸ್ತ, ನೀನ್ ಟಚ್ ಮಾಡಿಲ್ಲ ನಾ, ನನ್ನ ಟಚ್ ಮಾಡಕ್ ಹೋಗ್ಬೇಡ.
ಈಗ 8 ದಿನದಾಗ ನಾಲ್ಕು ನಾಲ್ಕ ಸಂಘಗಳದಾರ ತುಂಬೂರಿ ಅವ್ ಅಂತ ನಮ್ಗ ಅಂತೆ ಆಗಂಗಿಲ್ರಿ. ನಮಗ್ ಒಟ್ಟ ಮನ್ನಾ ಮಾಡುವಂಗ್ ಮಾಡ್ರಿ.
ಮಣ್ಣ ಹೆಂಗ್ ಮಾಡ? ಮತ್ತ ಸಹಿ ಮಾಡಿ ತಗೊಂಡಿಲ್ಲ ನೀ, ರೊಕ್ಕ ಯಾರ್ ತಗೊಂಡಾರ?
ಅದ್ ತಗೊಂಡ್ ಅರ್ಧ ಅರ್ಧ ಬಂದವ್ರಿ. 50,000 ತಗೊಂಡ್ರಿ ಅರ್ಧ ಅವ್ರಿಗೆ ಕೊಟ್ಟೈತ್ರಿ. ಇನ್ಸೂರೆನ್ಸ್ ಅದು ಕೂಡ್ಕೇಸಿಂದ 17 18 ನಮಗ್ ಬಂದವ್ರಿ.
ಮತ್ತೀಗ ಅರ್ಧ ಅರ್ಧ ತುಂಬೇಕಲ್ಲ, ಮತ್ತೀಗ ಅರ್ಧ ತಗೊಂಡ್ರ ಈಗ
ಆಯ್ತು, ಒಟ್ಟ ತುಂಬಿಲ್ಲ ಈಗ ಒಂದ್ ಕಂತ್ ಎಲ್ಲಾ ತುಂಬ್ಕೊ ಅಂತ ಅಂತ ಅಂತಾಡ್ರಿ ಆಕಿ ಬರೀ.
ಎಲ್ಲ.
ಹಾ, ಒಂದ್ ಕಂತ್ ಎಲ್ಲಾ ತುಂಬ್ಕೋರಿ ಕೊಡ್ತೇನಂತ ಅಂತಾಳ. ಮುಂದಿಂದು ಕೊಡ್ಲಿಲ್ಲ ಅಂದ್ರೆ ಏನ್ ಮಾಡೋದ್ರಿ?
ಏನ್ ಮಾಡೋದ್ರಿ ಸರ್? ನಾವು
ಗಪ್ ಗಪ್ ನೀ
ಫೈನಾನ್ಸ್ದಾಗ 50,000 ರೂಪಾಯಿ ಲೋನ್ ತಗೊಂಡಿದ್ರಿ ಸರ್.
ಅಲ್ಲ, ನಿಮಗ ಅವಳು ಏನ್ ಹೇಳಿ ಕೊಡಿಸ್ಯಾಳ ರೊಕ್ಕ ಮೊದಲು ಅದನ್ನ ಹೇಳ್ರಿ.
ಫೈನಾನ್ಸ್ದಾಗ ರೀ 50,000 ರೂಪಾಯಿ ಲೋನ್ ತಗೊಂಡಿದ್ರಿ. 25,000 ರೂಪಾಯಿ ಅರ್ಧ ಅಮೌಂಟ್ ಅವ್ರ NGO ಆಫೀಸರ್ ಹೇಳಿ ಅರ್ಧ ಅಮೌಂಟ್ 25,000 ರೂಪಾಯಿ ಕಟ್ಟುದ್ರಿ. ಇಲ್ಲಿರೋ 24 ಕಂತ ಪ್ರತಿಯೊಂದು ಫೈನಾನ್ಸ್ ಕಂತುಗಳು 24 ಕಂತ ಬರ್ತಾವ್ರಿ. ಆ 24 ಕಂತ ನಾವ ಕಟ್ತಾನ ಅನ್ನತ್ತೀರಿ ಅವ್ರು. ಅನ್ನತ್ತೆ ಬಡ ಮಂದಿ ಏನಾರ ದುಡ್ಡಿನ ಆಶೆಕಾಗಿರಿ ಅಟ ಬರ್ತನ್ ಜನ್ಮ ಹೆಂಗಾರಪ್ಪ ಒಂದ್ ಇದ ಸಾಗಿಸ್ಕೋಬೇಕ್ ನಾವ್ ಅಂತ ಹೇಳ್ರಿ. ಎಲ್ಲಾರು ಕೂಡಿ ಮಾಡ್ರಿ ಒಂದ್ ಏನೋ ಆಗ್ತೈತಿ, ನಾವ್ ಬಡತನ ಅದಾವು ಏನೋ ಅಂತ ಹೇಳ್ರಿ. ಆಶೆಕ್ ಬಿದ್ದ ದುಡ್ಡಿನ ಆಶೆಕ್ ಬಿದ್ದ ಫೈನಾನ್ಸ್ ಲೋನ್ ತಗೊಂಡ್ರಿ. 24 ಕಂತ ಅವ್ರ ಕಟ್ತಾನ ಅನ್ನೋದ್ ಕಲೆ ಲೋನ್ ತಗ್ಸ್ಕೊಂಡ್ರಿ. ಈಗ 14 ಕಂತ 15 ಕಂತ ಕಟ್ಟಿದಾರ್ರಿ. ಇನ್ ಮುಂದ ಕಂತ ಜರ ಅಮೌಂಟ್ ಶಾರ್ಟೇಜ್ ಬಿದ್ದೈತ್ರಿ. ಇನ್ ಮುಂದ ಕಟ್ಸಾಕ ಆಗತಿಲ್.
ಈಗ ಅರ್ಧ ಕಟ್ಟ್ಯಾರ ಈಗ.
ಹಾ, ಅರ್ಧ ಕಟ್ಟಿದಾರ್ರಿ.
ಅರ್ಧ ಕಟ್ಟಿರ್ತಾರ್ರಿ.
10ನೇ ತಿಂಗಳ ಮಟ್ಟ ಅಮೌಂಟ್ ಕಟ್ಟಿದಾರ್ರಿ. 11ನೇ ತಿಂಗಳದಿಂದ ಅಮೌಂಟ್ ಬರಾತಿಲ್ರಿ. 11ನೇ ತಿಂಗಳದಿಂದ ಕಂತ ಕಟ್ಟಾಕ
ನಮೂ ಈಗ ಒಂದ ಎರಡ್ ಆಗ್ಯಾವ.
ಈಗ 10ನೇ ತಿಂಗಳ ಮಟ್ಟ ಅಮೌಂಟ್ ಕಟ್ಟಿದಾರ್ರಿ. 11ನೇ ತಿಂಗಳಿಂದ ಸ್ಟಾಪ್ ಆಗೈತ್ರಿ. ಬಡ ಮಂದಿ ಏನನ್ನತ್ತಾರ್ರಿ, 9 ಹಂತ ನಾವ ಸಂಘ ತಕೊಂಡವು, ಇನ್ ಮುಂದ್ ನಮಗ್ ಕಟ್ಟಂದ್ರ ಆಗುದಿಲ್ಲ. ಪೂರ್ತಿ 24 ಅಂತ ನೀವು ಕಟ್ಟನಂತ ಲೋನ್ ತೆಗಿಸ್ಕೊಟ್ಟಿದ್ದೀರಿ. ಈಗ ನಮ್ ಕೈಲಿಂದ ಕಟ್ಟಾಕ್ ಆಗುದಿಲ್ಲ. ಫೈನಾನ್ಸರ್ಗಳು 20 ಮಂದಿ 15 ಮಂದಿ ಬಂದ್ ಬಾಗಿಲು ನಿಲ್ಲತ್ತಾರ್ರಿ. ಅವ್ರ ನಿಂತ್ರಂದ್ರ ನಾವ್ ಏನಾರ ಮಾಡ್ಕೊಂಡ್ ಸಾಯ್ತವು, ನಮಗ್ ಕಟ್ಟಾಕ್ ಆಗುದಿಲ್ಲ ಅಂತಾರ್ರಿ ಅವ್ರು.
ಈಗ ಒಂದು ಕಂತಂದ್ರೆ ಎಷ್ಟು ಕೊಡೋದನ್ರಿ ಒಂದು ಕಂತಂದ್ರ?
ಸರ ಒಂದ್ ಕಂತ ಒಂದ್ 50,000 ರೂಪಾಯಿಕ 2,800 ರೂಪಾಯಿ ಐತ್ರಿ ಒಂದ್ ಕಂತಕ್ರಿ. ಹಂಗ 9 ಲೋನ್ ತೆಗದಾರ್ರಿ. 9 ಲೋನ್ ಅಂದ್ರ ಒಂದ್ ಮೆಂಬರ್ ಇಂದ 30,000 ರೂಪಾಯಿ ಐತ್ರಿ ಕಟ್ಟೋದ್ರಿ. ಒಂದ್ ತಿಂಗಳ 30,000 ರೂಪಾಯಿ ಗಂಡ ಹೆಂಡತಿ ನಾವ್ ದುಡಿದ್ರು 30,000 ರೂಪಾಯಿ ನಮ್ಗ್ ತಿಂಗಳ ಗಂಡ ಹೆಂಡತಿ ಪಗಾರ ಆಗುದಿಲ್ಲ, ನಮಗ್ ಕಟ್ಟಾಕ್ ನಿಗುದಿಲ್ಲ.
ಒಂದ್ ತಿಂಗ್ಳು 30,000.
ನೀವ್ ಹಿಂಗ್ 24 ಕಂತ್ ಕಟ್ತಾನಂದ್ರ ಅಂದ್ರ ನಾವ್ ತಗಸ್ತಿರಾಕಿಲ್ ಸಂಘ. ನಾವ್ ಅರ್ಧ ಆಟ ಕಟ್ತಾವಂದ್ರ ನಾವ್ ತಗಸ್ತಿರಾಕಿಲ್ಲ. ಇನ್ನ ಮಟ ನಾವ್ ಎಷ್ಟ್ ದುಡಿತಿದ್ಲು ಅಟ್ಟ ತಿಂದ ನಾವ್ ಇರ್ತಿದ್ವು. ನೀವ್ 24 ಕಂತ್ ಕಟ್ತಾನ ಅಂದ್ರ ಹೆಂಗ ಅರ್ಧಕ್ಕ ಕೈ ಬಿಡಾತೀರಿ ಅಕ್ಕ. ನೀವ್ ಬಿಟ್ರಿ ಅಂದ್ರ ಫೈನಾನ್ಸರ್ ನಮಗ್ ಕಟ್ಟಾಕ್ ಆಗುದಿಲ್ಲ, ನಾವ್ ಏನಾರ ಮಾಡ್ಕೊಂಡ್ ಸಾಯ್ತಾನೋ ಅಂತೈತ್ರಿ ಬಡ ಮಂದಿರಿ. ಫೈನಾನ್ಸರ್ 10 ಜನ 19 ಜನ ಬಂದ್ ಬಂದ್ ಬಾಗ್ಲಿ ನಿಲ್ಲತ್ತಾರ್ರಿ.
ಯಾರು ನಿಮ್ ಸಹಿ ಮಾಡಿಸ್ಕೊಂಡ್ರೆ ಯಾರು? ಸಹಿ ಮಾಡಿಸ್ಕೊಂಡ್ರೆ ಯಾರು?
ಆ ಫೈನಾನ್ಸರ್ ರೀ ಈ ಸಂಘ ನಡಸ್ತಾನಂದ್ರಿ ಅಕ್ಕಾರಿ ಅನ್ನೋದಕ್ಕೆ ನಾವು ಬಡ್ತನ್ ಮಂದಿರಿ, ಆಶಾಕ್ ಬಿದ್ದೀರಿ, ಬಡ್ತನ್ ಜನ ರೀ. ನಮ್ಗೇನ್ ಬಾಳ್ ರೊಕ್ಕ ಮಾಡ್ಕೋಬೇಕಂತ ಯಾರಿಗೂ ಆಸೆ ಇರಾಕಿಲ್ರಿ. ಹೆಂಗೋ ಈಗ ಇಡೀ ಜೀವನ ಅನ್ನ ಇದ್ದಿದ್ದಷ್ಟನ್ನ ಸಹಿಸ್ಕೋಬೇಕಂತ ಅವ್ರ ಮನಸ್ಸ್ರಿ ಬಡ ಜನರಿ.
ಆಯ್ತು, ಈಗ ಏನ್ ನಾವೇನ್ ಮಾಡ್ಬೇಕು ಹೇಳಿ, ನಮ್ ಕಡೆದು ಏನಾಗ್ಬೇಕು ನಿಮಗ?
ನಮ್ ಫೈನಾನ್ಸ್ ಕಿರಿಕಿರಿ ಬಾಳ್ ಮಾಡತ್ತಾರ್ರಿ.
ಫೈನಾನ್ಸ್ ಅವ್ರ ನಮ್ಮ ಮನಿಗ್ ಬರ್ಲಂಗ್ರಿ ಅವ್ರು.
ಆ ಫೈನಾನ್ಸ್ ದುಡ್ಡು ಅಟ್ಟ ಕಟ್ಟಸ್ರಿ, ಫೈನಾನ್ಸ್ ಕಿರಿಕಿರಿ ಮಾಡಿ ಪಾಪ ಬಡ ಮಂದಿ ಎಲ್ಲ ಸಾಯಿ ಪರಿಸ್ಥಿತಿ ಬಂದೈತ್ರಿ. ಒಂದ್ ಈಗ 5 ಒಬ್ಬೊಬ್ರು ಏನ್ ಮಾಡಿದಾರ, ಇನ್ನು ಮಟ 10ನೇ ತಿಂಗಳ ಮಟ ದುಡ್ಡು ಸಾಲ ತೆಗದಾರ್ರಿ.
ಫೈನಾನ್ಸ್ ಅಮೌಂಟ್ ಎಲ್ಲ ಕ್ಲಿಯರ್ ಮಾಡ್ಬಿಡ್ರಿ. ಏನೋ ಹೇಳ್ಬೇಡ್ರಿ ಈಗ ಮಾತಾಡೋ ತನಕ.
2022ರಿಂದ 2024 ಮಟ ಸಾಲ ತೆಗದಾರ್ರಿ. ಹಿಂದಿನ ಕಂತೆಲ್ಲ ಅಕ್ಕ ಕಟ್ಟಿದಾರ್ರಿ. ಈ 2024 10ನೇ ತಿಂಗಳ ಮಟ ಕಂತ ಕಟ್ಟಿದಾರ, 11ನೇ ತಿಂಗಳಿಂದ ಅಮೌಂಟ್ ಕಟ್ಟಿಲ್ರಿ.
ಈಗ ಅವಳ ಕಟ್ಟಾಳ.
ಈಗ ಒಬ್ಬೊಬ್ರು 10ನೇ ತಿಂಗಳಾಗ ಲೋನ್ ತೆಗದಾರ್ರಿ, ಒಬ್ಬರು 9ನೇ ತಿಂಗಳಾಗ ಲೋನ್ ತೆಗದ ಆಗಸ್ಟ್ದಾಗ ಲೋನ್ ತಕೊಂಡಾರ್ರಿ.
ಬೇರೆ ಬೇರೆ ಡೇಟ್ ಡೇಟ್.
ಹಾನ್ರಿ
ಆಯ್ತು, ಈಗ ಮುಂಚೆ ಎಲ್ಲ ಅವಳ ತುಂಬ್ಯಾಳ, ಈಗ ತುಂಬ್ಕೊಳ.
ಹಾನ್ರಿ. ಈಗ ತುಂಬಾನಿಲ್ರಿ, ಇನ್ನು ಮಟ ಕಟ್ಟಿದಾರ್ರಿ. ಸಂಘ ಚಂದ ನಡ್ಸ್ಕೊಂಡ್ ಬಂದಾರ್ರಿ. ಈಗ ಬಡಮಂದಿ.
ಸಂಘ ತೆಗ್ದವ್ರಿ ಸರ್. ಈಗ 5 ಮ್ಯಾಗಿನಾಗ್ರಿ ಸಂಘ ತೆಗ್ದವ್ರಿ ಸರ್. ಈಗ ನಾವ್ ಒಬ್ಬರೇ ಬಂದಿರಿ ನಮ್ ಕಡೆ ಸಂಘ ರೀ. ಇವ್ರ ಗಂಗೋ ಇವ್ರು ಬಂದಿರಿ, ಎಲ್ಲವಾರ ಮೇಡಮ್ ಬಂದಿರ್ರಿ. ಅವಾಗ್ರಿ ಅವ್ರ ಏನ್ ಹೇಳ್ರಿ, ನೀವು ಯಾರು ಸಂಘದವ್ರ ಹೇಳ್ಬ್ಯಾಡ್ರಿ, ಮತ್ತ ಸಂಘದವ್ರ ಬಂದ್ರ ಬಿ ನಮ್ಗ್ ಸರ್ ಹೇಳಕ್ ಹೋಗ್ಬ್ಯಾಡ್ರಿ ಹೇಳ್ರಿ. ಅವ್ರ ಹೇಳಕ್ ಹೋಗ್ಬೇಡ ಅಂತ ಅನ್ನ ನಾವ್ ಅಂದ್ರಿ ಗೌರಮ್ಮ ಇವ್ರ ನಮಗ್ರಿ ಗೌರಮ್ಮ ಒಟ್ಟಗುರಿ ಮೇಡಮ್ ಅವ್ರ ಕೈ ರೊಕ್ಕ ಕೊಟ್ಟಿದ್ರು ಸರ್. ನಾವು ನಿಮ್ಗ ಯಾವ ಸರ್ ಬಂದ್ರ ಬಿ ಹೇಳಕ್ ಹೋಗ್ಬ್ಯಾಡ್ರಿ, ಇದ ಮಾಡ್ಬ್ಯಾಡ್ರಿ, ಅವ್ರ ಕೈ ರೊಕ್ಕ ಕೊಡ್ರಿ ಅಂತ ಹೇಳ್ರಿ. ಅವ್ರ ಕೈ ರೊಕ್ಕ ಕೊಟ್ರಿ ಸರ್. ನಾವು ನೀವ್ ಎಟ್ಟ ಒಂದೇ ಸಂಘ ತಗರ ಎರಡ್ ಸಂಘ ತಗರ ನಿಮ್ಗ ಲೋನ್ ಬರಂಗಿಲ್ಲ ಸರ್, ಕೊಡ ಲಾಭ ಸಿಗಂಗಿಲ್ಲ. ಐದಾರು ಸಂಘ ತಗರ ಲೋನ್ ತಗರ ಲಾಭ ಸಿಗತೈತೆ ಹೇಳಿ ಸರ್ ನಮ್ಗ್ರಿ. ನಾವೇನ್ ಮಾಡುದು, ಮೂರ ನಾಲ್ಕ ಸಂಘ ತೆಗೆದು ಸರ್ ಅಂತ ಮತ್ತೆ ಬಂದ್ರಿ ಸರ್ ಅವ್ರು. ಮೂರ ನಾಲ್ಕ ಸಂಘ ತೆಗದ್ರ ನಿಮ್ಗೆ ಲಾಭ ಹೆಚ್ಚಾಗಿಲ್ಲ, ಐದಾರು ತೆಗಿರತ್ತೆ ಹೇಳ್ರಿ. ಐದಾರು ಸಂಘ ತೆಗೆದ್ರು ಸರ್. ನಾವು ತೆಗೆದು ಸರ್ ಅಂತ ತೆಗೆದು ಕೊಡ್ಲಿ ಲಾಭ ತಗೊಂಡ್ರಿ ಸರ್ ಅವ್ರ. ಲಾಭ ತಗೊಂಡ್ ಈ ರೀ 2 ತಿಂಗಳ ಕಟ್ಟಂದ್ ಸರ್. ನಾವ ಕಟ್ಟ ಎಲ್ಲಿ ಕಟ್ಟುದು ಸರ್ ನಾವ?
ಒಂದೊಂದ್ ಸಂಘದಾಗ
ಒಂದೇ ಸಂಘ ರೀ 55,000 ರೂಪಾಯಿ ಸರ್. ಅವ್ರಿ ನಮಗ್ ಸಂಘ ಕೊಟ್ಟಾರ್ರಿ 10,000 ಕೊಟ್ಟಾರ, 10,000 ರೂಪಾಯಿ ಕೊಟ್ಟಾರ.
40,000.
ಹಾ, ನಾವ್ ಎಲ್ಲ ಸಾವಿರ ಅವ್ರ ತೊಗೊಂಡಾರ ಸರ್. ನಮ್ ಸಂಘ ಬೇಕಲ್ಲ ಸರ್ ತುಂಬಾಕ ನಾವ್ ಬರ್ತಾನ ಸಿಟಿರಿ ನಾವ್.
10,000 ರೂಪಾಯಿ ಕೊಟ್ಟು 40,000 ಅವ್ರ
ಹಾ, ಅವ್ರ ತೊಗೊಂಡಾರ ಸರ್. ಮತ್ ನಾವ್ ಎಲ್ಲಿ ತುಂಬ ಸರ್? ಈಗ ಒಂದ ಸಂಘ ಅಲ್ರಿ, ಎರಡ ಸಂಘ ಅಲ್ಲ, ಐದ್ ಆರ ಸಂಘ ಅದಾರ. ಒಬ್ಬೊಬ್ಬರನ 10 ಸಂಘ ತೆಗದಾರ ಸರ್. ಒಬ್ಬೊಬ್ಬರ ಸಂಘ 10 ಸಂಘ ಅದಾರ.
ತಿಂಗಳ ತಿಂಗಳ 10,000.
10 ಬ್ಯಾಂಕ್ ತಿಂಗಳ ಇಲ್ಲ ಅಂದ್ರ ಬಿ ಐದಾರ ಕಂತ, ಐದಾರ ಕಂತ ಸರ್. ಈಗ ಒಂದೊಂದ್ ಸಂಘದಾರ 3,500 ರೂಪಾಯಿ ಬರೀ ಸರ್.
ಎಷ್ಟೆಷ್ಟು ತುಂಬೋದು ಬಂದ್ರಿ?
3,500 ಎಲ್ಲಿ ತುಂಬ ಸರ್? ನಮ್ ತಿನ್ನಾಕ ಕೂಳಿ ಇಲ್ಲ ಸರ್. ಎಲ್ಲಿ ತುಂಬ ತಿಂಗಳಿಗೆ ಒಂದ ಸಂಘ ಇಲ್ಲ ಸರ್, ಒಂದ ಸಂಘ ಅಂತದ 3,000 ಬರೈತ್ರಿ ಸರ್.
3,500 ಅಂದ್ರೆ ತಿಂಗಳ
3,000 ಬಂದ್ರ ಸರ್ ಈಗ ಒಂದ್ 4-5 ಸಂಘ ಎಲ್ಲಿ ಬರೋ ಸರ್?
20.
ಇಲ್ಲ ಎಷ್ಟ್ ನೋಡಿ ಸರ್, ಈ ಸಂಘ ತುಂಬಬೇಕ ಸರ್. ಇವ ಸರ್ ಬಂದ್ ಕೊಟ್ಟಾರ ಸರ್. ಅವ್ರ ಒಟ್ಟ ಸರ್ ಹೋಗೋದಿಲ್ಲ. ಯಾವ ಸರ್ ಮೇಡಮ್ ಅಂತ ಕೊಟ್ಟಾರಿ, ಆ ಮೇಡಮ್ ಕರ್ಸ್ರಿ ಹೋದ್ರಂತ. ಅವ್ರ ಮೇಲೆ ನಮ್ ಸಂಬಂಧ ಇಲ್ಲ. ನಿಮ್ಗೆ ಮತ್ತೆ ಎಲ್ಲಿ ತುಂಬ ಸರ್? ನಾವ ಎಲ್ಲಿ ತುಂಬ ಸರ್? ಹಾದ್ಯಾಗ ಒಟ್ಟ ಬೇಡ ಹಿಂಗ್ ಗಾಡಿ ನಮ್ಮರಿ ಸಾವ್ಕಾರ ಕಡೆ ಹೋಗಂತೇವ ಸರ್.
ಯಾರು ಈ ತರ ಮಾಡಿದಾರ?
ಈಗ ನಾವು ನಾ ಕೊಟ್ಟ ಸರ್, ಗೌರವ ಮೇಡಮ್ ಕಡೆ ಕೊಟ್ಟವ್ರಿ.
ಹಾ ರೀ.
ಈ ಗೌರವ ಮೇಡಮ್ ಎಲ್ಲವಾರಿ ಅವ್ರ ಹೊರಬ ಸರ್.
ಅವ್ ಎಲ್ಲವ ಅಂತಂದ್ರೆ ಯಾರು?
ಅವ್ರ ಹೋದ್ ಅವ್ರ ಕೈ ಕೊಟ್ಟಾರ್ರಿ.
ಹಾ, ಏನಿದ್ದಾರ ಎಲ್ಲವ.
ಅವ್ರ ಹೋದ ಅವ್ರ ಹಾ, ಎಲ್ಲವಾರ ಮೇನ್ ಇದಾರ ಎಲ್ಲವಾರ.
ನಿಮ್ ಊರಾಗ ಯಾವ ನಿಮ್ದು?
ನಾ ಹತ್ತರ್ಗಿರಿ.
ಏನ್ ಹೆಸರು?
ಸುವರ್ಣ ರೀ, ಸುವರ್ಣ ಬಸವರಾಜ್ ಕೆಸರು ರೀ.
ಒಟ್ ನಿಮಗೆ ಈಗೇನ್ ಆಗ್ಬೇಕು?
ಈಗ ಸರ್ ನಾವ್ ತುಂಬಾಕ್ ಆಗಂಗಿಲ್ಲ ಸರ್. ಎಲ್ಲಿ ತುಂಬಲ್ಲ ಸರ್? ನಾವ್ ತುಂಬಾಕ್ ಆಗಂಗಿಲ್ಲ. ನಾವೆಲ್ಲ ಬಡತನ ಜನ ಸರ್.
ಈಗೇನ್ ಫೈನಾನ್ಸ್
ಎಲ್ಲಿ ತುಂಬ ಸರ್ ನಾವ್ ಈಗ ರೊಕ್ಕ ರೀ? ಒಂದ್ ಸಂಘ, ಎರಡ ಸಂಘ ಅಲ್ಲ, 4-5 ಸಂಘ ಅದಾವ ಸರ್. 4-5 ಸಂಘ ಎಲ್ಲಿ ತುಂಬ? 3,500 ರೂಪಾಯಿ ಕಾಣ್ತೈತ್ರಿ. 3,500 ಕಾಣ್ತಾರ, ಎಲ್ಲಿ ತುಂಬ ಸರ್ ನಾವ?
ಮನೆ ಮನಿಗ್ ಬರತ್ರ?
ಫೈನಾನ್ಸ್ ಬ್ಯಾಂಕ್ ಬಂದ್ ಕೂತಾರ ಸರ್. ಈಗ ಈ ಸರ್ ಅಲ್ಲಿ ಮನ್ಯಾಗ ಕುಂದ್ಸ್ ಬಂದ ಇಲ್ಲಿ ಕೂತಾರ. ನಾವ್ ಮನ್ಯಾಗ ಬಂದ್ ಕೂತಾರ ಸರ್. ಈಗ ಅವ್ರು ಈಗ ಎಲ್ಲಿ ತುಂಬ ಸರ್ ನಾವ? ಈಗ ನಾವ್ ಒಂದ್ ಕೂಲಿ ಮಾಡಕ್ ಹೋಗ್ಬೇಡ, 100 ರೂಪಾಯಿ ಪಗಾರ ಕೊಡ್ಬೇಕು, ಒಂದ್ 100 ರೂಪಾಯಿ ಕೊಡ್ಬೇಕು, ಹೆಚ್ಚ ಕೊಡ್ಬೇಕು.
ಈಗ ನಿಮ್ಮ ಅಮೌಂಟ್ ಎಲ್ಲ ಅವರೇ ತಂದ್ಕೊಂತಾರೆ.
ಹಾ, ಅವ್ರ ತಂದ್ರ ಸರ್. ಈಗ ಸರ್ ನೀವು ಯಾರಿಗೂ ಕೊಟ್ಟಿಲ್ಲ, ನೀವ ತುಂಬರಿ ಹಿಂಗ ಅನ್ನತ್ತಾರ ಸರ್. ಎಲ್ಲಿ ತುಂಬ ಸರ್ ನಾವ?
ನಿಮ್ಮ ಹೆಸರು?
ಸುವರ್ಣ ಸುವರ್ಣ ಬಸವರಾಜ್ ಕೆಸರು ರೀ.
ಅಮ್ಮ ಯಾರು?
ಅಯ್ಯ, ಸಂಘ ತೆಗದವ್ರಿ. ಅವ್ರ 10,000 ಕೊಡಿದಾರ್ರಿ, 4,000 ಅವ್ರ ತಗೊಂಡಾರ್ರಿ. ಈಗ ಹೊಳ್ ನಮಗ್ ತುಂಬನತ್ತಾರ ಸರ್ ಅವ್ರ. ನಾವ್ ಏನ್ ಮಾಡಿ ತುಂಬದ್ರಿ?
ಯಾರು ತಗೊಂತಾರ್ರಿ?
ಅವ್ರ ಹೇಳ್ತಾರ, ನೀವ ತುಂಬ್ಕೊರಿ ನಿಮ್ ಸಂಘ ಹೇಳ್ರಿ. ಅವ್ರ ರೊಕ್ಕನ ಕೊಡನಿಲ್ರಿ.
ರೊಕ್ಕ ಕೊಟ್ಟಿಲ್ಲ ನಿಮ್ಗೆ?
ನಮ್ ಕೊಡಾನಿಲ್ರಿ ಅವ್ರ ಸರ್. ಈಗ ನಾವ್ ಹಾಕಿ ಕೈಯಿಂದ ಹಾಕಿ ತುಂಬ್ಕೊಂಡವ್ರಿ ಈಗ ಎರಡ್ ಎರಡ್ ಮೂರ್ ಮೂರ್ ತಿಂಗಳ್ರಿ.
ನಿಮ್ಗೆ ಎಷ್ಟು ರೊಕ್ಕ ಕೊಟ್ರಿ?
ನಮ್ಗ 10,000 ಕೊಡಿದಾರ್ರಿ.
50,000ದಾಗ?
ಹ್ಞೂನ್ರಿ.
ಅಂದ್ರೆ ಹೇಳ್ರಿ.
50,000ದಾಗ 10,000 ಕೊಡಿದಾರ ನಮಗ. 4,000 ಅವ್ರ ತಗೊಂಡಾರ್ರಿ.
ಹಾ,
ಫೈನಾನ್ಸ್ದವ್ರ ಈಗ ಹಾದ್ಯಾಗ ಬಂದ್ ತರಿಬಿದಾರ್ರಿ ಅವ್ರ ನಮ್ಮನ್ನ ಗಾಡಿ ರೀ.
ಈ ತರ ಮಾಡಿದಾರ ಯಾರ್ರಿ?
ಅವ್ರ ಗೌರವ್ ಮೇಡಮ ರೊಕ್ಕ ನಮ್ ಕಡೆ ಒಯ್ಯಕ್ ಬಂದಿರ್ರಿ.
ಹಾ,
ಅವ್ರು ಹೋದ್ ಎಲ್ಲಾನ್ ಮೇಡಮ್ ಎಲ್ಲಾ ಮೇಡಮ್ ಕೈಯಾಗ ಕೊಡಿದಾರ್ತೀರಿ.
ಎಲ್ಲ ಮೇಡಮ್.
ಹ್ಞೂನ್ರಿ.
ಈಗ ಎಲ್ಲ ಮೇನ್ ಸೂತ್ರಧಾರಿ ಎಲ್ಲವ.
ಹ್ಞೂನ್ರಿ.
ಈಗ ನಿಮಗ ಏನ್ ಆಗ್ಬೇಕಂತೀರಿ ಈಗ?
ನಮ್ಗ ಪರಿಹಾರ ಕೊಡ್ಬೇಕ್ರಿ, ನಮ್ಗೆ ನಮ್ ಮುಕ್ತಿ ಕೊಡ್ಬೇಕು.
ಒಟ್ಟ
ನಮ್ಗ ಒಟ್ಟ ಸಾಲ ಬಾರ್ದು, ಒಟ್ಟ ನಮ್ ಮನಿಗ್ ಬರ್ಬಾರ್ದು ಸರ್. ಬ್ಯಾಂಕ್ನವ್ರು. ಯಾಕಂದ್ರ ನಾವ್ ಬಡವ್ರದಾರ, ಇರೋ 200 ರೂಪಾಯಿ ನಾವ್ ದುಡ್ಯಾಕ್ ಹೋಗಾರ್ರಿ. ಮತ್ತ ಅದ 200 ರೂಪಾಯಿ ಇಲ್ಲಿ ಯಾವಾಗ ತಂದ್ ತುಂಬ ನಾವ್ ಹೊಟ್ಟಿಗೆ ಅಂತ ತಿನ್ನೋದ್ ಹೇಳ್ರಿ? ಮಕ್ಕಳ ಮರಿ ಹೆಂಗ್ ಜೋಪಾನ ಮಾಡೋದ್ ಹೇಳ್ರಿ ಸರ್? ಆ ಮತ್ತ ಅವ್ರಿಗೆ 500 ರೂಪಾಯಿ ಕೊಡ್ಬೇಕು.
ಹಂಗ್ಯಾಕ?
ಮೇಡಮ್, ನಿಮ್ಮ ಹೆಸರು ಹೇಳ್ರಿ.
ನಮ್ಮ ಹೆಸರು ಭೀಮವ್ವ ಸುಭಾಷ್ ಮೈಲಿ ನಾಯಕ್ ರೀ.
ಪ್ರಾಬ್ಲಮ್ ಆಗಿದೆ.
ಏನೋ ಸಂಘ ಬಂದೈತಂತ ಸೊಸಿ ಸಂಘ ತೆಗದಾಡ್ರಿ. ಸಂಘ ತೆಗದಾಡ್ರಿ, ಒಂದ್ ಸಂಘ ತೆಗಿಬೇಕ್ರಿ, ಯಾರ್ ಸಂಘ ತೆಗಿಬೇಕ್ರಿ? ಇವ್ರ ತಿಳಿಸರ ಹೇಳ್ಬೇಕ್ರಲ್ಲ ಸರ, ಇದ ಸಬ್ಸಿಡಿ ಅಲ್ವಾ, ಇದು ತುಂಬದ್ ಬರ್ತೈತಿ ಅಂತ ಹೇಳ್ಬೇಕ್ರಿ. ಇವ್ರ ಸಬ್ಸಿಡಿ ಮಾಡಿದಾರ, 50,000 ರೂಪಾಯಿ ಲೋನ್ ಬಂದ್ರುನು ರೀ 25,000 ಅವ್ರಿಗೆ ಕೊಟ್ಟಿದಾರ್ರಿ. 25,000ದಾಗ ಇನ್ಸೂರೆನ್ಸ್ 2,000 ಕಟ್ಟಾಗಿರ್ತತ್ರಿ. ಮತ್ತ 3-3 ಸಾವಿರ ರೂಪಾಯಿ ಮಾಡಿದಾರ ತಗೊಂಡಾರತ್ರಿ. ಇವ್ರಿಗೆ ಕೊಟ್ಟಿದಾರ 12,000 ರೂಪಾಯಿ ರೀ. 12,000 ರೂಪಾಯಿದಾಗ ಉಳಿತಾಯ 500 ರೂಪಾಯಿ ತುಂಬತ್ತಾರತ್ರಿ ಅವ್ರು. ಎಷ್ಟು ಸಲ ತುಂಬಾರ? ಈಗ ಇನ್ನ ಒಂದ್ ವರ್ಷ ಆಗಿಲ್ರಿ. 4 ಸಂಘ ಅದಾವ್ರಿ ಸಸಿ ಮ್ಯಾಲ. ಸಸಿ ಮ್ಯಾಲ 4 ಸಂಘ ಇದ್ರ ರೀ ತುಂಬಾರ ಹೆಂಗ್ರಿ ಇವ್ರ?
ಮತ್ತೆ ಈಗ ಎಷ್ಟೆಷ್ಟು ತುಂಬದಾಗೈತ್ರಿ ಈಗ?
ಈಗ ಅವ್ರ ಯಾವ 4,000 ಒಂದ್ ಅದಾವ್ರಿ, 4-4 ಸಾವಿರ 3-3 ಸಾವಿರ ರೂಪಾಯಿ ತುಂಬ ಹೋದಾವತ್ರಿ.
ಹೌದ್ರಿ.
ಹ್ಞೂನ್ರಿ.
ಒಬ್ಬರಿಗೆ ಎಷ್ಟು ತುಂಬದ್ ಬರತ್ರಿ ತಿಂಗಳ?
ಈಗ ತಿಂಗಳಿಗ್ರಿ ಒಬ್ಬೊಬ್ರಿಗೆನ ಈಗ 12,000 14,000 ಬರತೈತ್ರಿ ತುಂಬಾಕ.
ಏನು ತಗೊಳ್ಳಾರ್ದ ಇದ್ ರೊಕ್ಕ ಏನು
ಇದ್ ಏನು ತಗೋ ಬರೀ 12,000 ರೂಪಾಯಿ ತಗೊಂಡದ್ರಿ ಇದು.
ತಗೊಳ್ಳಾರ್ದ ರೊಕ್ಕ ತಗೊಳ್ಳಾರ್ದ ತುಂಬುದಾಗೈತಿ.
ಹ್ಞೂ, ತುಂಬೋದಾಗೈತ್ರಿ ಸರ್. ಈಗ ಬ್ಯಾಂಕ್ದಾಗ ನಮ್ಮ ಡಾಕ್ಯುಮೆಂಟ್ಸ್ ನಮ್ಮ ಮನೆಗೆ ಬರಾವ್ರಿ ಈಗ. ಮತ್ ಈಗ ನಾವ್ ದುಡ್ಡು ತಿನ್ನೋದೇನ್, ನಮ್ಗೆ ಇರಾಕ್ ಮನಿ ಇಲ್ರಿ.
ಆಕೆ ಏನಂತಾಳ್ರಿ ಈಗ ಎಲ್ಲೋ?
ಅವ್ರ ಏನಂತಾರಂದ್ರೆ ಈಗ ನಾವ್ ತುಂಬುದಿಲ್ಲ ನಾ ತಾಳತ್ರ. ಈಗ ತುಂಬೋದಿಲ್ಲ ಅಂದ್ರೆ ನಾವ್ ಅವ್ರ ತಿಂದಾರ್ರಿ.
ನಿಮ್ ರೊಕ್ಕ ತಗೊಂಡ್ ಆಕೆ ಅವರೇ ತಿಂದಾರಿಲ್ರಿ ನಿಮ್ ರೊಕ್ಕ?
ಮತ್ ಈಗ ಸರ್ ನಾವ್ ಹೆಂಗ್ ತುಂಬಬೇಕ್ರಿ? ನಾವ್ ಬಡವ್ರಿ, ನಮಗ್ ಇರಾಕ್ ಮನಿ ಇಲ್ರಿ, ನಾವ್ ಇಂದ ದುಡ್ದು ಇಂದ ತಿನ್ನಾರ್ರಿ. ಇಂತ ತಗ ಸ್ವಸ್ಥರ್ ಕರ್ಕೊಂಡ ಸಾಲ ತೆಗ್ದಾರಂದ್ರ ತಿಳಿಸಿ ಹೇಳ್ಬೇಕಾಗಿತ್ರಿ ಅವ್ರು.
ಹೌದ್ರಿ.
ಇದು ಒಂದ್ ಐದ್ ತುಂಬೋದ್ ಬರ್ತೈತಿ, ಸಬ್ಸಿಡಿ ಇಲ್ಲ ಅಂತ ಹೇಳ್ಬೇಕ್ರಿ ಅವ್ರು. ಇವ್ರು ಹೇಳ್ಬೇಕ್ರಲ್ಲ ಸರ್, ತಿಳಿಸಿ ಹೇಳ್ಬೇಕ್ರಲ್ಲ. ಅವ್ರೇನ್ ಆರ್ತಿ ಹುಡುಗರಿದ್ರ ತಿಳಿಸಿ.
ಏನಾಗೈತೆ?
ಸಬ್ಸಿಡಿ ಸಂಘ ಅಂತೇಳಿ 50,000 ಲೋನ್ ನಾವ್ ನಿಮಗ್ ಹಾಕಿದ್ವಿ ಅಂದ್ರ 50, 25 ನಿಮಗ, 25 ನಮಗ ಅಂತ ಇವ್ರು ಹಿಂಗ ಅಂದಾರು. ಆತರ ಈ ಫೈನಾನ್ಸ್ ದಾರ್ ಏನ್ ಮಾಡಿದಾರು, 3,500 4,000 ಇನ್ಸೂರೆನ್ಸ್ ಅಂತ ಕಟ್ ಮಾಡ್ಕೊಂಡಾರ. ಮತ್ ಇವ್ರು ಕಟ್ ಮಾಡ್ಕೊಂಡ್ರೆ ಇವ್ರ ರೂಲ್ಸ್ ಏನ 2-3 ಸಂಘ ಕೊಡ್ಬೇಕು. ಇವ್ರ ಫೈನಾನ್ಸ್ ದಾರ್ ಏನ್ ಮಾಡಿದಾರು, ಇವತ್ತಿ ಮೀರ್ ಮೀಡ್ ಕಸ 11 ಸಂಘ, 10 ಸಂಘ, 12 ಸಂಘ ಹಿಂಗ್ ಹಾಕಿದಾರೆ ಇವರೆಲ್ಲ. ಸಿವಿಲ್ ಸ್ಕೋರ್ ಚೆಕ್ ಮಾಡ್ದಾನ, ಯಾರು ಸಿವಿಲ್ ಸ್ಕೋರ್ ಚೆಕ್ ಮಾಡ್ದಾನ ಏನ್ ಮನಿ ಸಂಘ ಹಾಕಿದಾರ. ಆದ್ರೆ ಇವ್ರ ಏನ ಈಗ ಏನತ್ತಾರು, ಇವ್ರು ನಮಗೆ ತುಂಬಾ ಕಂತ್ ಕೊಡ್ದಾರ. ಈ ಸಂಘದವ್ರ ಏನ್ ಮಾಡ್ತಾರೋ, ಮೆಂಬರ್ಗಳು ಮನೆಗೆ ಹೋಗಿ ಕುಂಡ್ರತಾರೋ. ಈಗ ಅವ್ರು ಏನ್ ಮಾಡ್ತಾರೋ, ಏನ್ ಮನಿ ತುಂಬಾ ಅವ್ರ ಕೈಲಿ ಆಗೋದಿಲ್ಲ. ಅವ್ರ ಪೇಮೆಂಟ್ ಇಟ್ಟ 200-300 ರೂಪಾಯಿ ಇಟ್ಟ ದುಡ್ಯಾರ ಅವ್ರು. ಅವ್ರ ತಿಂಗಳ 20,000 30,000 ರೂಪಾಯಿ ತುಂಬುದು ಬಂದ್ರ ಎಲ್ಲಿ ಹೋಗಾರ ಅವ್ರ, ಹೆಂಗ್ ತುಂಬಾರ? ಇವ್ರಿಗೆ ಹಿಡಿಸ್ಕೊಂತ ಒಂದ್ ವರ್ಷ ಮಟ್ಟ ಕೊಟ್ರ. ಈಗ 11ನೇ ತಿಂಗಳಿಂದ ಒಟ್ಟು ಇವ್ರು ಕಂತ ಕೊಟ್ಟಿಲ್ಲ, ಏನೋ ಮಾಡಿ ಅದ್ರ ಸಂಬಂಧನೇ ಇದು ಹಿಂಗಾಗೈತಿ. ಇದಕ್ಕೆಲ್ಲ ಮೊದಲು ಏನಾಗ್ಬೇಕಂದ್ರೆ ಫೈನಾನ್ಸ್ ಅವ್ರ ಮನಿಗ್ ಬಂದ್ ಅವ್ರ ಕಿರ್ಕುರ ಕೊಡೋದು ಮೊದಲು ಬಂದ್ ಆಗ್ಬೇಕು. ಅವ್ರು ನಮ್ಮದು ಯಾವಾಗಾರ ಬಗೆಹರಿಸೋರು ಮೊದಲು ಫೈನಾನ್ಸ್ ಅವ್ರ ಮನಿಗ್ ಬರೋದು ಬಂದ್ ಆಗ್ಬೇಕು.
ಎಷ್ಟೆಷ್ಟು ಒಂದೊಂದು ಸಂಘದವ್ರು ಎಷ್ಟೆಷ್ಟೇ ಫೈನಾನ್ಸ್ದಾಗ ಎಷ್ಟೆಷ್ಟು ಕೊಟ್ಟಿದ್ದಾರೆ?
ಒಬ್ರ 50,000 ಕೊಟ್ಟಿದಾರು, ಒಬ್ರ 45 ಕೊಟ್ಟಿದಾರು, ಒಬ್ರ 60 ಕೊಟ್ಟಿದಾರು. ವಾರ ಸಂಘ ಐತಿ, ಮತ್ 15 ದಿವಸದ ಸಂಘ ಐತಿ, ತಿಂಗಳ ಸಂಘ ಐತಿ. ವಾರ ಸಂಘ ಅಂತಂದ್ರ ತಿಂಗಳದ 4 ವಾರ ಬರ ಐತಿ.
ಇದಕ್ಕೆಲ್ಲ ಕಾರಣ ಯಾರ್ರಿ?
ಇದಕ್ಕೆಲ್ಲ ಕಾರಣ ಅಕ್ಕ ಎಲ್ಲವ ಮನಿ ಬಗ್ಗೆ ಅಂತ ಅವರ ಮೇನ್ ಲೀಡರ, ಅವ್ರ ಸಂಘ ವತಿಯಿಂದಾನೇ ಹಿಂಗಾಗೈತಿ.
ಅವ್ರ ಸಂಘ
ಸಬ್ಸಿಡಿ ಸಂಘ ಅಂತ ಅವರ ಎಲ್ಲ ಮಂದಿನೆಲ್ಲ ಇದನ್ನ ಮಾಡಿದಾರ, ಅವ್ರ ವತಿಯಿಂದಾನೇ ಹಿಂಗಾಗೈತಿ.
ಎಲ್ಲ ನಿಮ್ ಪ್ರಾಬ್ಲಮ್ ಸಾಲ್ವ್ ಆಗ್ಬೇಕು.
ಈ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಗ್ಬೇಕಂದ್ರ ಈಗ ಅವ್ರು ನಮ್ಗೆ ಅಮೌಂಟ್ ಕೊಟ್ಟು ಇದನ್ನ ಮಾಡ್ಬೇಕು. ಮೊದಲು ಇವ್ರ ಫೈನಾನ್ಸ್ ಎಲ್ಲ ಬಂದ್ ಮಾಡ್ಬೇಕು. ಫೈನಾನ್ಸ್ ಎಲ್ಲ ಮನಿಗ್ ಬಂದು ಎಲ್ಲರಿಗೂ ಟಾರ್ಚರ್ ಮಾಡೋದು ಬಂದ್ ಮಾಡ್ಬೇಕು.
ಸರ್, 24 ಕಂತಲ್ಲಿ 24 ಕಂತೆ ತುಂಬಬೇಕು.
ಅವ್ರು ನಮ್ಗೆ ಏನ್ ತಗೊಂಡಾರ ಅಮೌಂಟ್ ನಾ 25,000, ನಾವ್ ನಿಮ್ಮದ್ 2 ವರ್ಷ 24 ಅಂತ ಏನೈತ್ಲ ಅದು ನಾವು ಕ್ಲಿಯರ್ ಮಾಡಿ ಕೊಡ್ತೀವಿ ಅಂತ ತಗೊಂಡಾರು. ಈಗ ಅರ್ಧ ಕೊಡ್ತಾನೋ ಅಟ್ ಕೊಡ್ತಾನೋ ಇಟ್ ಕೊಡ್ತಾನೋ ಅಂದ್ರೆ ಅದು ಬೇಡ. ಅರ್ಧ ಕೊಟ್ರು ಇಲ್ಲಿ ಯಾರು ಸಹಾರ, ನಾವು ಮೆಂಬರ್ಗಳು ಸಹಾರ. ಯಾಕಂದ್ರೆ ನಮ್ಮ ಮ್ಯಾಗ 11 10 ಸಂಘದಾವು. ತಿಂಗಳಿಗೆ ಎಷ್ಟು ಅಮೌಂಟ್ ಬರ್ತೈತಿ ಅಂದ್ರೆ ತುಂಬದ 20-25 ಸಾವಿರದಿಂದ 30,000 ರೂಪಾಯಿ ಬರ್ತೈತಿ. ನಮ್ ಪೇಮೆಂಟ್ ಇಟ್ಟ 300 ರೂಪಾಯಿ 500 ರೂಪಾಯಿ ಪೇಮೆಂಟ್ ಅಟ್ರ ನಮ್ಮ ಒಟ್ಟೆಲ್ಲ ತುಂಬಕ್ ಆಗುದಿಲ್ಲ. 24 ಅಂತ ತುಂಬ್ತಾನಂದಾರ, 24 ಕಂತನೆಲ್ಲ ನಮ್ಗೆ ಅವ್ರು ಕ್ಲಿಯರ್ ಮಾಡೇ ಕೊಡ್ಬೇಕು. ಏನ್ರಿ ನಮ್ಮ ಹೆಸರು ಭರ್ಮಪ್ಪ ನಾಯಕ್ ಅಂತ.
ಅದು ಕಾನೂನು ತಗೊಂಬನ್ನಿ ಸರ್, ಭಾಳ ಮಂದಿಗೆ ಅನ್ಯಾಯ ಆಗಿದೆ.
ಇಲ್ಲ ಇಲ್ಲ ಇಲ್ಲ, ಅವ್ರದೇ ಅಂತ ಕೊಟ್ಟವ್ರದೇ ತಪ್ಪಲ್ಲ. ಇವ್ರು ಲೀಗಲ್ ಆಗಿ ಹೋಗಿ ತಗೊಂಡಾರ. ಆ ಮಿಡ್ಲ ಲೇಡಿ ಇದ್ದಾಕಿ ಇದು ಫ್ರೀ, ನಿಮಗರ್ಧ ನಮಗರ್ಧ ಅಂತ ಹೇಳಿ ಕೊಡ್ಸ್ಯಾಳ ಅವ್ರಿಗೆ. ಏನು ತುಂಬಂಗಿಲ್ಲ ಅಂತ ಹೇಳ್ಯಾರ. ಈಗ ತುಂಬುದು ಬರೋದೇ ಸಮಸ್ಯೆ ಐತ್ರದ.
ಎಷ್ಟು ಜನ
ಬರೀ ಒಬ್ರಲ್ಲ ಇಬ್ರಲ್ಲ ಸರ್, ಸಿಕ್ಕಾಪಟ್ಟೆ ಜನಕ್ಕಾಗಿದೆ.
3,000 ಜನ ಅದಾರ.
ನಿಮ್ ಕ್ಷೇತ್ರ 3,000 ಸರ್ ಮತ್ತೆ.
ಇಲ್ಲ ಇಲ್ಲ, ಎಲ್ಲ ಕುಡಿಯ 3,000 ಏನೋ ಅಂತಾರ.
ಅಲ್ಲ ಸರ್, ಬಲ್ಬ್ ಮತ್ತು ಅದು ಇನ್ನೊಂದು ಎರಡು ನಾಲ್ಕೈದು ಬೇರೆ ಬೇರೆ ಇದಾವೆ. ಆಲ್ರೆಡಿ ಕೇಂದ್ರ ಸರ್ಕಾರ ಅವರು ಪ್ರಾಪರ್ಟಿ ಮುಟ್ಟುಗೋಲು ಹಾಕೊಂಡಿದೆ, ಸೇಲ್ ಮಾಡ್ತಾ ಇಲ್ಲ, ಸೇಲ್ ಮಾಡಿ ಇವ್ರು ಕೊಡ್ತಾ ಇಲ್ಲ. ಅವು ಒಂದೊಂದು 40,000 ಜನ ಕೂಡಿ ಚೆನ್ನಮ್ಮ ಸರ್ಕಲ್.
ಅದು ಬೇರೆ, ಅದು ಹೋಯ್ತೈತಿ ಹೊಸಾದ್ರಿ. ಈಗಿನ ಇದು ಹೊಸಾದ್ರಿ, ಅದು ಬೇರೆ. ನೀವು ಹೇಳೋದು ಹಳೇದಕ್ಕೆ
ಈಗ ಈ ಮೈಕ್ರೋ ಫೈನಾನ್ಸ್ ಹೆಂಗಾಗಿದೆ ಅಂತ, ಪಾಪ ಮುಗ್ಧ ಮಹಿಳೆಯರು 1 ಲಕ್ಷ ಸಾಲ ಕೊಡ್ತೀನಿ ಅಂತ ಹೇಳಿ 50,000 ಹೊಳ್ಳಿ ಕೊಡ್ರಿ ಅಂತ ಹೇಳಿ ಪಾಪ ಅವ್ರಿಗೆ ಹಿಂದೆ ಮುಂದೆ ಗೊತ್ತಿಲ್ಲ, ತುಂಬುದ್ ಬಂದಾಗ ಇದು ವಂಚನೆ ಆಗಿದೆ.
ಟೋಟಲಿ ಫ್ರೀ ಅಂತ ಹೇಳ್ಯಾರ ಅವ್ರಿಗೆ. 25,000 ನಿಮಗೂ, 25 ನಮಗೂ, ತುಂಬಂಗಿಲ್ಲ ಅಂತ ಹೇಳ್ಯಾರ. ಆಮ್ಯಾಗ ಸಹಿ ಮಾಡ್ಬಿಟ್ಟು ತೊಗೊಂಡಾರ.
50-50 ಪಾಲಿಸಿ ಒಳಗ ಕೋಟಿ ಕೋಟ್ಯಾಂತರ ರೂಪಾಯಿ ಹೋಗಿಲ್ಲ. ಮತ್ತೆ ಅವ್ರ ಮೇಲೆ ಆಕ್ಷನ್ ಆಗ್ಬೇಕು.
50,000 ಈಗ ತೊಗೊಂಡಾರ, 50,000 ಎಲ್ಲರೂ ಇವ್ರು.
ಅಲ್ಲ ಸರ್, ವಂಚನೆಗೆ ಒಳಗಾದವ್ರು ಎಷ್ಟು ಜನ?
ಏ ನಾ ಅವ್ರು ಹೇಳೋ ಪ್ರಕಾರ ಒಂದು 3,000 ಅಂತಾರೆ. ಇವ್ ನೋಡ್ರ ಮತ್ತೆ ಇವ್ರು ಹಿಡ್ದಾರಲ್ಲ, ಇಲ್ಲೇ 400-500 ಜನ ಅದಾರ ಇವ್ರು ಕನಿಷ್ಠ. ಇವ್ರು
ಏನ್ ಕೇಸುಗಳಾಗಿದೆ?
ಕೇಸ್ ನಿನ್ನ ಜಗಳ ಆಡದೆ ಅವಳ ಮ್ಯಾಗ ಕೇಸ್ ಆಗೈತ್ರಿ. ಯಾರ ಅವಳ ಪಾರ್ಟಿ ಇದಾರಲ್ಲ ಮಿಡ್ಲ್ ಮ್ಯಾನ್, ಅವಳ ಮ್ಯಾಗ ಕೇಸ್ ಆಗೈತಿ. ನಿನ್ನ ಜಗಳ ಆಡಿ ಮಾಡ್ಯಾರ ಅವ್ರ ಮನೆ. ಮತ್ತೆ ಮತ್ತೆ ಮಣ್ಣಿಗತೆ ಸೀರಿಯಸ್ ಆಗ್ಬಾರ್ದು, ಪೊಲೀಸರು ಅವ್ರು ಹಿಡ್ಕೊಂಬಂದು ಕೇಸ್ ಹಾಕ್ಯಾರ ಅವ್ರು.
ಪಾಪ ಎಲ್ಲ ಬಡವರು ಇದ್ದಾರೆ ಸರ್.
ಎಲ್ಲ ಬಡವ್ರ ಫ್ರೀ ಅನ್ನತ್ಲೆ ಮಾಡ್ಯಾರ ಅವ್ರು. ತುಂಬಂಗಿಲ್ಲ ಅಂತ ಹೇಳಿ ಮಾಡ್ಯಾರ. ಈಗ ತುಂಬದ್ ಮಾತ್ರ ನೋಟ್ಸ್ ಕೊಟ್ಟಾರ.